ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಕ್ಷರಶಃ ರಣಾಂಗಣವಾಗಿದೆ ಪಶ್ಚಿಮ ಬಂಗಾಳ, ವಿಶೇಷವಾಗಿ ಕಲ್ಕತ್ತಾ ಮಹಾನಗರ. ಮಮತಾ ಬೇಗಂ ಅವರು ಇನ್ನಿಲ್ಲದ ಹಾಗೆ ಕ್ರುದ್ಧರಾಗಿದ್ದಾರೆ. ಬೀದಿಗೆ ಎಳೆದು ರೌಡಿಸಂ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಕರ್ತವ್ಯ ನಿರತ ಅಧಿಕಾರಿಗಳ ಮೇಲೆ ದಾಳಿಯನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಅವರ ಕೈಯಲ್ಲಿರುವಂಥ ಕಡತಗಳನ್ನು ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಅದು ಸಾರ್ವಜನಿಕವಾಗಿ ಮಾಧ್ಯಮದವರ ಎದುರಿಗೆ ಯಾವ ರೀತಿ ಕಿರ್ಚಾಡ್ತಾ ಇದ್ದಾರೆ ಅಂದರೆ, ಈ ರೀತಿ ಅವರ ಮಮತಾ ಬೇಗಮನ್ನು ಬಹುಶಃ ಇತ್ತೀಚಿನ ದಿನಗಳಲ್ಲಿ ನೋಡೇ ಇರಲಿಲ್ಲ ಯಾರು. ಘಟನೆ ಏನು ಅಂತ ಮೊದಲು ಹೇಳ್ತೀನಿ, ಅದಾದ ಮೇಲೆ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ. ಮೊನ್ನೆ 7ನೇ ತಾರೀಕು ರಾತ್ರಿ ಒಂದು ತಂಡ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂದರೆ ಜಾರಿ ನಿರ್ದೇಶನಾಲಯದ ಒಂದು ತಂಡ ದಿಲ್ಲಿಯಿಂದ ವಿಮಾನದಲ್ಲಿ ಬಂದು ಕಲ್ಕತ್ತಾದಲ್ಲಿ ಇಳಿಯತ್ತೆ. 8ನೇ ತಾರೀಕು ಬೆಳಿಗ್ಗೆ ನೇರವಾಗಿ ಅದು ಐಪ್ಯಾಕ್ ಕಚೇರಿಗೆ ಹೋಗುತ್ತೆ. ಐಪ್ಯಾಕ್ ಕಚೇರಿ ಅಂದರೆ ಪ್ರಶಾಂತ್ ಕಿಶೋರ್ ಅವರ ಸಾಮಾಜಿಕ ಜಾಲತಾಣ, ಸ್ಟ್ರಾಟಜಿ ಮುಂತಾದ ವ್ಯವಹಾರಗಳನ್ನು ನೋಡಿಕೊಳ್ಳುವಂಥ ಒಂದು ಸಂಸ್ಥೆ ಐಪ್ಯಾಕ್ ಅಂತೇಳಿ. 2021ರ ಚುನಾವಣೆಯ ನಂತರ ಪ್ರಶಾಂತ್ ಕಿಶೋರ್ ಅವರು ಆ ಉದ್ಯೋಗವನ್ನು ತೊರೆದು ರಾಜಕೀಯಕ್ಕೆ ಬರ್ತಾರೆ. ರಾಜಕೀಯಕ್ಕೆ ಬಂದು ಜನ್ ಸ್ವರಾಜ್ ಅನ್ನುವಂಥ ಪಾರ್ಟಿಯನ್ನು ಕಟ್ತಾರೆ. 2021ರ ಚುನಾವಣೆಯನ್ನು ಸಂಪೂರ್ಣವಾಗಿ ಪಶ್ಚಿಮ ಬಂಗಾಳದಲ್ಲಿ TMCಯ ಇಡೀ ನಿರ್ವಹಣೆಯನ್ನು, ಹೊಣೆಯನ್ನು ಇದೇ ಪ್ರಶಾಂತ್ ಕಿಶೋರ್ ಹೊಂದಿರ್ತಾರೆ. ಅದಾದ ಮೇಲೆ ಅವರು ಅದನ್ನು ಪ್ರತೀಕ್ ಜೈನ್ ಅನ್ನುವಂಥ ಒಬ್ಬ IITN, Mumbai IITNಗೆ ಹಸ್ತಾಂತರಿಸಿರ್ತಾರೆ. ನೀನು ಪಶ್ಚಿಮ ಬಂಗಾಳದ ವ್ಯವಹಾರಗಳನ್ನು ನೋಡಿಕೊ ಅಂತ. ಈ ಪ್ರತೀಕ್ ಜೈನ್ ಕಲ್ಕತ್ತಾದಲ್ಲಿ ಕಚೇರಿಯನ್ನು ಹೊಂದಿದ್ದಾರೆ. ಆ ಕಚೇರಿಯ ಮೇಲೆ 10 ಕಡೆ ಒಟ್ಟು ದಾಳಿಯಾಗಿದೆ. ಅದರಲ್ಲಿ ಒಂದು ಈ ಕಚೇರಿಯ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ 8ನೇ ತಾರೀಕಿಗೆ ಭಾಳ ದೊಡ್ಡ ಮಟ್ಟದ ದಾಳಿಯನ್ನು ಮಾಡುತ್ತಾ ಅಲ್ಲಿರುವಂಥ ಎಲ್ಲ ದಾಖಲಾತಿಗಳನ್ನು ಕಿತ್ತುಕೊಂಡು ಸೀಸ್ ಮಾಡಲಾಗತ್ತೆ. ಯಾವಾಗ ಐಪ್ಯಾಕ್ ಕಚೇರಿಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು ಬಂದಿದ್ದಾರೆ ಅಂತ ಗೊತ್ತಾಗುತ್ತೋ, ಮಮತಾ ಬೇಗಂ ಅವರು ಏನು ನಖಶಿಖಾಂತ ಉರಿಯಲಿಕ್ಕೆ ಶುರು ಮಾಡ್ತಾರೆ. ಏನು ಅಂತ ತಿಳ್ಕೊಂಡಿದ್ದಾರೆ ಇವರು, ಕೇಂದ್ರ ಸರ್ಕಾರದವರು ಇಷ್ಟ ಬಂದ ಹಾಗೆ ಮಾಡ್ತಾರೆ, ಕಾಯ್ ಅಮಿತ್ ಶಾ ಛೋಡೆಂಗೆನೆ ಹಮ್ಮೆ ಅಂತ ಗಲಾಟೆ ಮಾಡ್ತಾ ನೇರವಾಗಿ ಅಲ್ಲಿಯ DGP ಆದಂಥ ರಾಜೀವ್ ಕುಮಾರ್ ಅವ್ರನ್ನ ಕರ್ಕೊಂಡು ಐಪ್ಯಾಕ್ ಕಚೇರಿಗೆ ಬರ್ತಾರೆ. ಕ್ಷಣಾರ್ಧದಲ್ಲಿ ವಿಷಯ ಗೊತ್ತಾಗಿರುತ್ತೆ. ಮಿಂಚಿನ ಸಂಚಾರ ಮಾಡ್ಕೊಂಡು ಆ ಜಾಗಕ್ಕೆ ಬರ್ತಾರೆ. ದಾಳಿ ನಡೀತಾ ಇರ್ತದೆ. ಸೀಸರ್ ಮಾಡಿದ್ದಂಥ ಮಹಜರನ್ನು ಮಾಡ್ಕೋಬೇಕು, ದಾಖಲಾತಿಗಳನ್ನ ಎಲ್ಲ ನೋಟ್ ಮಾಡ್ಕೋತಾ ಇರ್ತಾರೆ, ಟಿಪ್ಪಣಿ ಮಾಡ್ಕೋತಾ ಇರ್ತಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು. ಇದ್ದಕ್ಕಿದ್ದ ಹಾಗೆ ಬಂದು ಅಲ್ಲಿಯ ಫೈಲ್ಗಳನ್ನು ಮಮತಾ ಬೇಗಂ ಅವರು ತಮ್ಗೆ ಯಾವ ಫೈಲ್ಗಳು ಬೇಕೋ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೈಯಲ್ಲಿದ್ದ ಫೈಲ್ಗಳನ್ನು ಕಿತ್ಕೋತಾರೆ. ಅವರಿಗೆ ಸ್ವತಃ ಅಲ್ಲಿಯ DGP Rajiv Kumar, ಈ ರಾಜೀವ್ ಕುಮಾರ್ ಈಕೆ ಆ ರೀತಿ ಕರ್ತವ್ಯ ನಿರತ ಅಧಿಕಾರಿಗಳ ಮೇಲೆ ದಾಳಿ ಮಾಡಲಿಕ್ಕೆ ಸಹಾಯವನ್ನು ಮಾಡ್ತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹೇಳ್ತಾರೆ, ನಮ್ಮ ಕರ್ತವ್ಯಕ್ಕೆ ನೀವು ಚ್ಯುತಿಯನ್ನು ತರಬೇಡಿ, ನಾವು ಖಚಿತವಾದ ಮಾಹಿತಿಯೊಂದಿಗೆ ಇಲ್ಲಿ ನಾವು ರೇಡ್ ಮಾಡಲಿಕ್ಕೆ ಬಂದಿರೋದು, ದಾಳಿಗೆ ಬಂದಿರೋದು, ನಮ್ಮ ಕೆಲಸಕ್ಕೆ ಅಡ್ಡಿ ಮಾಡಿದರೆ ನಾಳೆ ನಿಮ್ಗೆ ತೊಂದರೆ ಆಗತ್ತೆ ಅಂತೆಲ್ಲ ಇನ್ನಿಲ್ಲದ ಹಾಗೆ ಹೇಳ್ತಾರೆ. ಯಾವ ಮಾತನ್ನು ಕೇಳಿಸ್ಕೊಳ್ಳುವ ಸ್ಥಿತಿಯಲ್ಲಿ ಮಮತಾ ಬೇಗಂ ಇರುವುದಿಲ್ಲ. ಫೈಲನ್ನು ಕಿತ್ಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬರೋದಷ್ಟೇ ಅಲ್ಲ, ಮಾಧ್ಯಮದವರೆಲ್ಲ ಸೇರ್ಕೊಂಡ್ಬಿಟ್ಟಿರ್ತಾರೆ, ರಣರಂಪ ಮಾಡಲಾಗಿರುತ್ತೆ. ಹೇಳ್ತಾರೆ, ಮೋದಿಜಿ ನಾನು ಬಿಡೋದಿಲ್ಲ, ನಿಮ್ಮ ಅಮಿತ್ ಶಾ ಅವ್ರನ್ನ ಹದ್ದು ಬಸ್ತಿನಲ್ಲಿ ಇಟ್ಕೊಳ್ಳಿ, ಚುನಾವಣೆಯಲ್ಲಿ ಗೆಲ್ಲೋಕ್ಕಾಗೋದಿಲ್ಲ ಅಂಥೇಳಿ ಈ ರೀತಿಯಾದಂಥ ದಾಳಿಗಳನ್ನು ಮಾಡಿಸ್ಬೇಡಿ, ನಾನು ಸುಮ್ಮನೆ ಇರೋದಿಲ್ಲ ಅಂತ ಇನ್ನಿಲ್ಲದ ಹಾಗೆ ಕಿರ್ಚಾಡಲಿಕ್ಕೆ ಶುರು ಮಾಡ್ತಾರೆ. ಹಾಗಾದರೆ ವಾಸ್ತವದಲ್ಲಿ ನಡೆದದ್ದೇನು? ಅದು ಈಗ ಚರ್ಚೆಯಾಗಬೇಕಾದ ವಿಷಯ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ಯಾವಾಗ ಈ ರೀತಿಯ ದಾಳಿಗೆ ಮಮತಾ ಬೇಗಂ ಅವರು ವಿಘ್ನವನ್ನುಂಟು ಮಾಡಿದರೋ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬೇಗಂ ಅವರು ತಕ್ಷಣದಲ್ಲೇ ಹೈಕೋರ್ಟ್ಗೆ ನಿನ್ನೆ ಸಂಜೆ ಮೊರೆ ಹೋಗಿದ್ದಾರೆ. ನಮ್ಮ ಕರ್ತವ್ಯಕ್ಕೆ ಇವರು ಅಡ್ಡಿಯನ್ನುಂಟು ಮಾಡಿದರೆ ಇವರ ಮೇಲೆ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಿ. ಒಬ್ಬ ಅಟೆಂಡರು, ಒಬ್ಬ ಕ್ಲರ್ಕು, ಒಬ್ಬ ತಹಶೀಲ್ದಾರು ಕೆಲಸ ಮಾಡುವಾಗ ವಿಘ್ನ ಉಂಟು ಮಾಡಿದಂಥ ಜನಸಾಮಾನ್ಯನನ್ನು ತಕ್ಷಣದಲ್ಲಿ ಜೈಲಿಗೆ ಹಾಕಲಾಗತ್ತೆ. ಒಬ್ಬ ಪೊಲೀಸು, ಒಬ್ಬ ಟ್ರಾಫಿಕ್ ಪೊಲೀಸು, ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಕೆಲಸ ಮಾಡುವಾಗ ಯಾರಾದರೂ ಆರೋಪಿಯಾದವನು ಅವ್ರ ಮೇಲೆ ಎಗರಾಡಿದರೆ ಆತನನ್ನು ಜೈಲಿಗೆ ಕಳಿಸಲಾಗತ್ತೆ. ಒಬ್ಬ ಶಾಸನಬದ್ಧ ಮುಖ್ಯಮಂತ್ರಿ ಈ ರೀತಿಯಾದಂಥ ದಾಳಿಯನ್ನು ಮಾಡಿದಾಗ ಇದು ಜನ ಗಮನಿಸ್ತಾ ಇರ್ತಾರೆ. ನಾಳೆ ಇದೇ ಪ್ರೆಸಿಡೆನ್ಸ್ ಆಗಿಬಿಡತ್ತೆ, ನಾವು ಇದೇ ರೀತಿ ಮಾಡಬಹುದು, ದುಂಡಾವರ್ತನೆ ಮೂಲಕ ಅಧಿಕಾರಿಗಳನ್ನು ಹೆದರಿಸ್ಕೋಬೋದು ಅನ್ನುವಂಥ ಮನಸ್ಥಿತಿ ಉಂಟಾಗತ್ತೆ. ಒಬ್ಬ ಮುಖ್ಯಮಂತ್ರಿಗೆ ಕರ್ತವ್ಯ ನಿರತ ಅಧಿಕಾರಿಗಳ ಬಗ್ಗೆ ಗೌರವ ಇಲ್ಲದೆ ಹೋದರೆ ಉಳಿದವರಿಗೆ ಹೇಗೆ ಅದು ಬರಲಿಕ್ಕೆ ಸಾಧ್ಯ? ಆದ್ದರಿಂದ ಇವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ಕಲ್ಕತ್ತಾ ಹೈಕೋರ್ಟಿನ ಮೊರೆ ಹೋಗಿದ್ದಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು. ಹಾಗಾದರೆ ವಾಸ್ತವದಲ್ಲಿ ನಡೆದದ್ದೇನು? ನಾವು 2020ಕ್ಕೆ ಹೋಗಬೇಕಾಗತ್ತೆ. 2020ರಲ್ಲಿ ನವೆಂಬರ್ನಲ್ಲಿ ಆಸನ್ಸೋಲ್ ಅನ್ನುವಂಥ ಒಂದು ಪ್ರದೇಶ, ಆ ಪ್ರದೇಶದಲ್ಲಿ ಗಣಿಗಾರಿಕೆ ನಡೀತಾ ಇರ್ತದೆ. ಅಲ್ಲಿ ಈಸ್ಟರ್ನ್ ಕೋಲ್ ಫೀಲ್ಡ್ಸ್ ಅನ್ನುವಂಥ ಒಂದು ಕಂಪ್ನಿ, ಈಸ್ಟರ್ನ್ ಕೋಲ್ ಫೀಲ್ಡ್ಸ್, ಈ PSU company ಗಣಿಗಾರಿಕೆಯನ್ನು ಮಾಡ್ತಾ ಇರುತ್ತೆ. ಗಣಿಗಾರಿಕೆ ಮಾಡುವ ಸಂದರ್ಭದಲ್ಲಿ 15,000 ಕೋಟಿ ರೂಪಾಯಿ ಮೌಲ್ಯದ ಖನಿಜಗಳನ್ನು, ಅದಿರನ್ನು ಭೂಮಿಯಿಂದ ತಕ್ಕೊಂಡು ಯಾವುದೇ ರೀತಿಯದಾದಂಥ ದಾಖಲಾತಿಗಳನ್ನು ತೋರಿಸಲಾರದೆ ಕದಿಯಲಾಗಿದೆ, ಈ ಕಂಪ್ನಿ ಕದ್ದಿದೆ ಅಂತೇಳಿ ಅವ್ರ ಮೇಲೆ CBI ಒಂದು ಕೇಸನ್ನು ಹಾಕಿರ್ತಾರೆ. ಕೇಸನ್ನು ಹಾಕಿರಲಾಗುತ್ತೆ. ಕೇಸ್ ಹಾಕಿದ ಮೇಲೆ ಯಾವಾಗ ಮನಿ ಲಾಂಡ್ರಿಂಗ್ ಆಗಿದೆ ಅಂತ ಗೊತ್ತಾಗುತ್ತೋ CBI ಅದನ್ನ EDಗೆ ಹಸ್ತಾಂತರಿಸುತ್ತೆ. ಯಾವಾಗ ಆರ್ಥಿಕ ಅಪರಾಧಗಳು ಸಂಭವಿಸ್ತವೋ ಆವಾಗ CBI ಅದ್ರ ಬಗ್ಗೆ ತನಿಖೆಯನ್ನು ಮಾಡೋದಿಲ್ಲ. CBI ಮಾಡೋ ಕೆಲಸ ಏನಂದರೆ ಯಾವ ರೀತಿ ಅಕ್ರಮ ನಡೆದಿದೆ ಅನ್ನುವುದರ ತನಿಖೆ ಮಾಡುತ್ತೆ. ದುಡ್ಡಿನ ವ್ಯವಹಾರ ಬಂದಾಗ ಆ ಪ್ರಕರಣ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಉಲ್ಲೇಖ ಆಗತ್ತೆ, ರೆಫರ್ ಆಗತ್ತೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅದರ ಮೇಲೆ ತನಿಖೆಯನ್ನು ಮಾಡಲಿಕ್ಕೆ ಶುರು ಮಾಡಲಾಗುತ್ತೆ. ಇದನ್ನು ನಿರ್ವಹಿಸಿದ ವ್ಯಕ್ತಿ ಹೆಸರು ಅನೂಪ್ ಮಾಂಝಿ ಉರ್ಫ್ ಲಾಲಾ ಅಂತ. ಈ ಅನೂಪ್ ಮಾಂಝಿ ಉರ್ಫ್ ಲಾಲಾ ಎನ್ನುವನು ಪುರುಲಿಯಾದವನು. ಈತನನ್ನು ಬಂಧಿಸಿ, ಈತ ಇದ್ದಕ್ಕಿದ್ದ ಹಾಗೆ ಯಾವಾಗ ಈ ರೀತಿಯ ರೇಡ್ ಆಗತ್ತೋ, ಯಾವಾಗ CBIನವರು ಎನ್ಕ್ವೈರಿ ಮಾಡಲಿಕ್ಕೆ ಶುರು ಮಾಡ್ತಾರೋ ಆ ಸಂದರ್ಭದಲ್ಲಿ ಆತ ಇದ್ದಕ್ಕಿದ್ದ ಹಾಗೆ ಪರಾರಿ ಆಗ್ಬಿಡ್ತಾನೆ. ಪರಾರಿಯಾದವನು 2024ರಲ್ಲಿ CBI ಮುಂದ್ಗಡೆ ಸರೆಂಡರ್ ಆಗಿಬಿಡ್ತಾನೆ, ಶರಣಾಗತಿ ಆಗ್ತಾನೆ. ಈತನನ್ನು ಹುಡುಕ್ತಾ ಇರ್ತಾರೆ ಬೇರೆ ಬೇರೆ ತನಿಖೆ ಮಾಡಲಿಕ್ಕೆ ತುಂಡುಗಳನ್ನು ಮಾಡಿ, ಗುಂಪುಗಳನ್ನು ಮಾಡಿ, ಈತ ಎಲ್ಲಿಯೂ ಲಭ್ಯ ಆಗಿರೋದಿಲ್ಲ. 2024ರಲ್ಲಿ ಈತನನ್ನು ಬಂಧಿಸಲಾಗತ್ತೆ, ಅನೂಪ್ ಮಾಂಝಿ ಉರ್ಫ್ ಲಾಲಾನನ್ನು. ಆತ ಕೋರ್ಟಿಗೆ ಮೊರೆ ಹೋಗ್ತಾನೆ. CBI ವಿಶೇಷ ನ್ಯಾಯಾಲಯದಲ್ಲಿ ಈತನಿಗೆ ಜಾಮೀನು ಕೊಡ್ತಾರೆ. ಆದರೆ ಒಂದು ಷರತ್ತನ್ನು ವಿಧಿಸ್ತಾರೆ, ನೀನು ಪುರುಲಿಯಾ ಅನ್ನುವಂಥ ನಿನ್ನ ಕ್ಷೇತ್ರ ಏನಿದೆ ಆ ಜಾಗ ಬಿಟ್ಟು ನೀನು ಓಡಾಡಬಾರ್ದು. ಆದರೆ ತನಿಖೆ ಮುಂದುವರಿತಾ ಇರ್ತದೆ. ತನಿಖೆ ಮುಂದುವರೆದಾಗ ಈತ ಏನು 15,000 ಕೋಟಿ ರೂಪಾಯಿಗಳ ಮೋಸ ಮಾಡಿದನಲ್ಲ, ಈ 15,000 ಕೋಟಿ ರೂಪಾಯಿಗಳನ್ನ ಯಾರ್ಯಾರಿಗೆ ಕೊಟ್ಟಿದೀಯಾ ಅಂತ ನೋಡಿದಾಗ ಆತ ಮಮತಾ ಬೇಗಂ ಅವ್ರಿಗೆ ದುಡ್ಡನ್ನು ಕೊಟ್ಟಿರ್ತಾನೆ. ಮಮತಾ ಬೇಗಂ ಅವರು ಆ ದುಡ್ಡನ್ನು IPAC ಅನ್ನುವ ಕಂಪ್ನಿ ಇದೆಯಲ್ಲ, ಅಂದರೆ ಸ್ಟ್ರಾಟಜಿ ಮಾಡೋದು ಪ್ರಶಾಂತ್ ಕಿಶೋರ್ನ ಕಂಪ್ನಿ, ಆ ಕಂಪ್ನಿಗೆ ಚುನಾವಣೆಯ ವೆಚ್ಚಕ್ಕಾಗಿ ದುಡ್ಡನ್ನು 20 ಕೋಟಿ ರೂಪಾಯಿ ಅವ್ರ ಕಡೆ ಕೊಡಿಸಿರುತ್ತೆ. ಆತ ದಾಖಲಾತಿಗಳ ಸಮೇತ ಕೊಡ್ತಾನೆ. ನಾನು ಮಮತಾ ಬೇಗಮ್ಗೆ ದುಡ್ಡು ಕೊಡೋಕ್ಕೆ ಹೋದೆ, ಅವ್ರು ಹೇಳಿದ್ರು ಐಪ್ಯಾಕಿಗೆ ದುಡ್ಡನ್ನು ಹವಾಲಾ ಮೂಲಕ ಕೊಡು, ಶೆಲ್ ಕಂಪ್ನಿಯ ಮೂಲಕ ಟ್ರಾನ್ಸ್ಫರ್ ಮಾಡು, ನನಗೆ ಗೋವಾದಲ್ಲಿ ಚುನಾವಣೆ ಇದೆ ಅಂತ. 2022ರಲ್ಲಿ ಗೋವಾ, ಉತ್ತರಾಖಂಡು, ಪಂಜಾಬು, ಆಮೇಲೆ ಉತ್ತರ ಪ್ರದೇಶ 4 ಕಡೆ ಚುನಾವಣೆ ನಡೀತಾ ಇರ್ತದೆ. ಗೋವಾದಲ್ಲಿ ಮಮತಾ ಬೇಗಂ ಅವರು ಕೂಡ ಸ್ಪರ್ಧೆಗೆ ಇಳಿದಿರ್ತದೆ ಅವ್ರ ಪಕ್ಷ TMC ಪಕ್ಷ. ಏಕೆಂದರೆ ಅಲ್ಲಿ ಪರ್ಯಾಯವಾದಂಥ ವಿಪಕ್ಷಗಳಿಲ್ಲ, ಭಾರತೀಯ ಜನತಾ ಪಾರ್ಟಿಗೆ ಕಾಂಗ್ರೆಸ್ಸು ಸರಿಸಮನಾಗಿ ಸವಾಲನ್ನು ಕೊಡ್ತಾ ಇಲ್ಲ, ಚಾಲೆಂಜ್ ಆಗ್ತಾ ಇಲ್ಲ. ನನ್ನ ಪಕ್ಷವನ್ನು ಅಲ್ಲಿ ಫ್ಲೋಟ್ ಮಾಡೋಣ ಅಂತ ಗೋವಾ ಚುನಾವಣೆಗೆ ಆಮ್ ಆದ್ಮಿ ಪಾರ್ಟಿಯು ನಿಂತಿರತ್ತೆ, ಜೊತೆಗೆ ಈ ಮಮತಾ ಬೇಗಂ ಅವರ ಪಕ್ಷ TMC ಕೂಡ ನಿಂತಿರುತ್ತೆ. ಅಲ್ಲಿ ಖರ್ಚು ವೆಚ್ಚಗಳನ್ನು ಈ ಅನೂಪ್ ಮಾಂಝಿ ಉರ್ಫ್ ಲಾಲಾ ಎನ್ನುವನು ನಿರ್ವಹಿಸ್ತಾ ಇರ್ತಾನೆ. ಆ ಅನೂಪ್ ಮಾಂಝಿ ಉರ್ಫ್ ಲಾಲಾ ಐಪ್ಯಾಕಿಗೆ ದುಡ್ಡು ಕೊಡೋದು, ಐಪ್ಯಾಕು ಸ್ಟ್ರಾಟಜಿ ಮಾಡಿ ಚುನಾವಣೆಯ ತಯಾರಿ ಮಾಡೋದು ಮಾಡ್ತಾ ಇರ್ತಾರೆ. ಇದನ್ನು ಸಂಪೂರ್ಣವಾಗಿ TMC ಮೂಲಕ ಮಮತಾ ಬೇಗಂ ಮಾಡಿಸ್ತಾ ಇರ್ತಾರೆ. ಇದರ ದಾಖಲಾತಿಗಳನ್ನು ಎತ್ಕೊಂಡು ಹೋಗಲಿಕ್ಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಈ ಕಚೇರಿಗೆ ಹೋಗಿರುತ್ತೆ. ಕಲ್ಕತ್ತೆಯಲ್ಲಿರುವಂಥ ಐಪ್ಯಾಕ್ ಕಚೇರಿಯ ಮೇಲೆ ದಾಳಿಯನ್ನು ನಿನ್ನೆ ಮಾಡಿದೆ.
Enforcement directorate. ಯಾವಾಗ ಈ ರೀತಿ ದಾಳಿ ಆಗಿದೆ ಅಂತ ಗೊತ್ತಾಗತ್ತೋ ನಖಶಿಕಾಂತ ಉರಿದು ಬಿಡ್ತಾರೆ ಮಮತಾ ಬೇಗಂ ಅವರು. ಅವ್ರು ಹೇಳ್ತಾರೆ, ನನ್ನ ಚುನಾವಣೆ ತಯಾರಿಯ ದಾಖಲಾತಿಗಳನ್ನ ಕಿತ್ಕೊಂಡು ಹೋಗ್ತಾ ಇದ್ದಾರೆ ನರೇಂದ್ರ ಮೋದಿಯವರು, ಅವರಿಗೆ ಚುನಾವಣೆಯಲ್ಲಿ ಗೆಲ್ಲೋದಿಲ್ಲ ಅಂತ ಭಯ ಶುರುವಾಗಿದೆ. ಅದಕ್ಕೆ ನಮ್ಮ ಸ್ಟ್ರಾಟಜಿ ಏನಿದೆ, ನಮ್ಮ ಅಭ್ಯರ್ಥಿಗಳ ಪಟ್ಟಿ ಏನಿದೆ, ನಮ್ಮಲ್ಲಿರುವಂಥ ಸೋಷಿಯಲ್ ಮೀಡಿಯಾದ ತಂತ್ರಗಾರಿಕೆ ಏನಿದೆ, ಅದರ ಫೈಲನ್ನು ಎತ್ಕೊಂಡು ಹೋಗಿ ಅದನ್ನು ತಾವು ಬಳಸ್ಕೋಬೇಕು ಅಂತ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾನು ಗಲಾಟೆ ಮಾಡಿದ್ದೀನಿ, ಇದು ರಾಜಕೀಯವಾದ ದಾಳಿ ಅಂತ. ಪ್ರಶ್ನೆ ಏನು ಅಂದರೆ, ಒಬ್ಬ ಮುಖ್ಯಮಂತ್ರಿ ಈ ರೀತಿ ಮಾಡಿದಾಗ ಕೇಂದ್ರ ಸರ್ಕಾರ ಸುಮ್ಮನಿರತ್ತಾ? ಇದು ಫೆಡರಲ್ ಸ್ಟ್ರಕ್ಚರ್ ಅಂತ ಏನಿದೆಯಲ್ಲ, ಈ ಫೆಡರಲ್ ಸ್ಟ್ರಕ್ಚರ್ಗೆ ವಿರುದ್ಧವಾದದ್ದಲ್ವಾ? ಅಂದ್ರೇನು ಫೆಡರಲ್ ಸ್ಟ್ರಕ್ಚರ್ ಅಂದರೆ ಏನು ಅಂದರೆ, ಕೇಂದ್ರ ಸರ್ಕಾರಕ್ಕೆ ಅದರದೇ ಆದಂಥ ಅಧಿಕಾರಗಳಿದ್ದಾವೆ, ರಾಜ್ಯ ಸರ್ಕಾರಕ್ಕೆ ಅದರದೇ ಆದಂಥ ಅಧಿಕಾರಗಳಿದ್ದಾವೆ. ಕೇಂದ್ರ ಸರ್ಕಾರ ಮಾಡುವಂಥ ಶಾಸನಗಳನ್ನು, ಕೇಂದ್ರ ಸರ್ಕಾರ ಮಾಡುವಂಥ ಪಾಲಿಸಿಗಳನ್ನು ರಾಜ್ಯ ಸರ್ಕಾರ ಮುಂದುವರ್ಸ್ಕೊಂಡು ಹೋಗ್ಬೇಕು. ಕೇಂದ್ರ ಸರ್ಕಾರ ಇರುವಂಥ ತನಿಖಾ ಸಂಸ್ಥೆಗಳು, ಕೇಂದ್ರ ಸರ್ಕಾರದ ಸ್ವಾಯತ್ತ ಸಂಸ್ಥೆಗಳು, ಚುನಾವಣಾ ಆಯೋಗ ಉಳಿದ್ವೆಲ್ಲ ಏನಿದ್ದಾವೆ ಅದರ ನಿರ್ವಹಣೆಯನ್ನು ಮಾಡಲಿಕ್ಕೆ ರಾಜ್ಯ ಸರ್ಕಾರ ಸಹಕಾರಿಯಾಗಿರಬೇಕು. ಇದು ಫೆಡರಲ್ ವ್ಯವಸ್ಥೆ. ತನ್ನ ಅಧಿಕಾರವನ್ನು ಬಳಸಿಕೊಂಡು ಕೇಂದ್ರದ ಜೊತೆ ಸಂವಹನವನ್ನು ಮಾಡಿಕೊಂಡು ಸಮನ್ವಯದ ಮೂಲಕ ದೇಶವನ್ನು ನಡೆಸಬೇಕು. ದೇಶವನ್ನು ದಿಲ್ಲಿಯಲ್ಲಿ ಕೂತು ನಡೆಸೋಕ್ಕಾಗಲ್ಲ, ರಾಜ್ಯವ್ಯಾಪಿ ಆಯಾ ರಾಜ್ಯಗಳು ನಿರ್ವಹಿಸಬೇಕಾಗತ್ತೆ. ಆದರೆ ಕೇಂದ್ರದ ಜೊತೆ ಸಮನ್ವಯ ಇರಬೇಕು ಅನ್ನೋದು ನಮ್ಮ ಸಂವಿಧಾನದ ಆಶಯ. ಆದರೆ ಮಮತಾ ಬೇಗಂ ಏನಂದರೆ, ಯಾವ ರೀತಿ ಅವರ ನಿಲುವು ಅಂದರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಬರಬಾರ್ದು, CBI ಅವರು ಬರಬಾರ್ದು, ಅವ್ರು ಯಾರು ಬಂದು ಇಲ್ಲಿ ದಾಳಿ ಮಾಡೋ ಹಾಗಿಲ್ಲ, ಅವ್ರು ಯಾರು ಇಲ್ಲಿ ಬಂದು ತನಿಖೆಗಳನ್ನು ಮಾಡೋ ಹಾಗಿಲ್ಲ. ಸಂದೇಶ್ ಖಾಲಿ ಪ್ರಕರಣವನ್ನು ನೋಡಿದ್ದೀರಿ ನೀವು ಈ ಹಿಂದೆ ಯಾವ ರೀತಿಯಾಗಿ ಮಾಡಲಾಯಿತು ಅಂತ. ಬೆಳಗಿನ ಹೊತ್ತಿನಲ್ಲಿ ಬಂದಂಥ CBI ಅಧಿಕಾರಿಗಳನ್ನ ಅಟ್ಟಿಸಿಕೊಂಡು ಹೋಗಿ ಹೊಡೆದು ಆಸ್ಪತ್ರೆಗೆ ಅಡ್ಮಿಟ್ ಆಗಂಗೆ ಮಾಡಿದರು. ಇನ್ನು ಇನ್ನೊಂದು ಪ್ರಕರಣದಲ್ಲಿ ಈಗೇನು ಈ DGP ಇದಾನಲ್ಲ ರಾಜೀವ್ ಕುಮಾರ್ ಅಂತ, ಇವನಂಥ ಚೇಲ ಇನ್ನೊಬ್ರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ರೀ. ಒಂದು ಪೊಲೀಸ್ ಇಲಾಖೆಗೆ ಅವಮಾನ ರೀ ಇವನು, ಕಳಂಕ ಇವನು. ಕಲ್ಕತ್ತಾ ಕಮಿಷನರ್ ಇದ್ದ, 2019ರಲ್ಲಿ ಕಮಿಷನರ್ ಆಗಿದ್ದ. ಈತನ ಮೇಲೆ ಶಾರದಾ ಚಿಟ್ ಫಂಡ್ ಹಗರಣದ ಪ್ರಕರಣ ಬಿತ್ತು ಇವನ ಮೇಲೆ. ಇವನು ಆ ಡೀಲಲ್ಲಿದ್ದಾನೆ ಶಾರದಾ ಚೀಟಿ ಹಗರಣದಲ್ಲಿ, ಚಿಟ್ ಫಂಡ್ ಹಗರಣದಲ್ಲಿ ಅಂತ. ಆವಾಗ ಲಾರ್ಡನ್ ಸ್ಟ್ರೀಟ್ ಅನ್ನುವಂಥ ಏರಿಯಾದಲ್ಲಿ ಈತನ ಬಂಗ್ಲೆ ಇತ್ತು, ಆಫಿಷಿಯಲ್ ಬಂಗ್ಲೆ. CBI ಅವರು ಬಂದು ಈತನ ತನಿಖೆಗೆ ಬರ್ತಾರೆ. ತನಿಖೆಗೆ ಬಂದ ಸಂದರ್ಭದಲ್ಲಿ ಯಾವ ರೀತಿ ಮಮತಾ ಬೇಗಂ ಅವರು ಪ್ರತಿಕ್ರಿಯಿಸಿದರು ಅಂದರೆ, CBI ಅವ್ರನ್ನೇ ಮುತ್ತಿಗೆ ಹಾಕಿ ಈ CBI ಅವ್ರ ಮೇಲೆ ಕೇಸ್ ಹಾಕಿಸ್ತಾರೆ. ಎಲ್ಲಿಯಾದರೂ ನೀವು ಕೇಳಿದ್ದೀರಾ? CBI ಅನ್ನೋದು ತನಿಖೆ ಮಾಡ್ಲಿಕ್ಕೆ ಬಂದಂಥ ಕೇಂದ್ರ ಸರ್ಕಾರದ, ಕೇಂದ್ರದ ಒಂದು ತನಿಖಾ ಸಂಸ್ಥೆ. ಅವರಿಗೆ ತಮ್ಮ ಅಧಿಕಾರವನ್ನು ಬಳಸಿಕೊಂಡು ತಾವು ತನಿಖೆಯನ್ನು ಮಾಡ್ತಾರೆ. ಆದರೆ ನನ್ನ ಕಮಿಷನರ್ ಮೇಲೆ ನೀವು ಕೇಸ್ ಹಾಕ್ತಾ ಇದ್ದೀರ ಅನ್ನುವಂಥ ಕಾರಣಕ್ಕೋಸ್ಕರ ಅವರನ್ನು ಮುತ್ತಿಗೆ ಹಾಕಿ ಆಫೀಸಿಂದ ಹೊರಗೆ ಹೋಗ್ಲಾರ್ದಂಗೆ ಮಾಡಿ ಅವ್ರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಿ ಇನ್ನಿಲ್ಲದ ಹಾಗೆ ಕಿರುಕುಳವನ್ನು ಕೊಟ್ಟಿರ್ತಾರೆ ಮಮತಾ ಬೇಗಂ. ಮಮತಾ ಬೇಗಂ ಈಗಲೂ ಕೂಡ ಅಲ್ಲಿ ಅಕ್ರಮ ವಲಸಿಗರಿಗೆ ಮುಖ್ಯ ಕಾರಣನೇ ಮಮತಾ ಬೇಗಂ. ಯಾಕಂದರೆ ಯಾವ ಜಾಗವನ್ನು ಗಡಿಯಲ್ಲಿ ಬಿಟ್ಟುಕೊಡ್ಬೇಕು ಆ ಜಾಗವನ್ನು ಮಮತಾ ಬೇಗಂ ಅವರ ಸರ್ಕಾರ ಇಲ್ಲಿವರೆಗೂ ಬಿಟ್ಟುಕೊಟ್ಟಿಲ್ಲ. ಬಿಟ್ಟು ಕೊಡದೇ ಇದ್ದಾಗ ಫೆನ್ಸಿಂಗ್ ಹಾಕ್ಲಿಕ್ಕೆ ಬರೋದಿಲ್ಲ. ಆ ಕಾರಣಕ್ಕಾಗಿ ಅಕ್ರಮ ವಲಸಿಗರ ಸಂಖ್ಯೆ ಜಾಸ್ತಿ ಆಗುತ್ತೆ. ಜಾಸ್ತಿ ಆಗಲಿ ಅನ್ನೋದು ಮಮತಾ ಬೇಗಂ ಅವರ ಆಶಯವಾಗಿದೆ. ಅಷ್ಟೇ ಅಲ್ಲ, ಮಮತಾ ಬೇಗಂ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾರೆ, ಬಾಂಗ್ಲಾದೇಶದಿಂದ ಓಡಿ ಬಂದ ಜನರಿಗೆ ನಾವು ಯಾಕೆ ಆಶ್ರಯ ಕೊಡಬಾರ್ದು, ಮಾನವೀಯತೆಯನ್ನು ಮರಿಬಾರದು ಅಂತ ಒಂದು ಮಾತನ್ನು ಬೇರೆ ಹೇಳಿದರು. ಇಲ್ಲಿವರೆಗೂ ಮಮತಾ ಬೇಗಂ ಯಶಸ್ವಿಯಾಗಿದ್ದು ಯಾವ ವಿಷಯದಲ್ಲೂ ಇಲ್ಲ. CAAನಲ್ಲಿ ಪ್ರಯತ್ನ ಮಾಡಿದರು, CAAನಲ್ಲಿ ಸಾಧ್ಯ ಆಗಲಿಲ್ಲ. ಅದಾದಮೇಲೆ ಈಗ SIR ಮಾಡಬಾರ್ದು, ನಾನು ಅಧಿಕಾರಿಗಳನ್ನೇ ಬಿಟ್ಕೊಡೋದಿಲ್ಲ, ಕಾಲಿಡ್ಲಿಕ್ಕೆ ಬಿಡಲ್ಲ ಪಶ್ಚಿಮ ಬಂಗಾಳದಲ್ಲಿ ಅಂತ ಹೇಳಿದರು. ಸ್ವತಃ ಮೊದಲನೇ ಫಾರ್ಮನ್ನು ತಾವೇ ಫಿಲಪ್ ಮಾಡಿಕೊಟ್ರು. ಯಾವ ಕೇಂದ್ರ ಸರ್ಕಾರದ ಅಧಿಕಾರ ಇದೆಯೋ ಅದನ್ನು ಮಣಿಸ್ಲಿಕ್ಕೆ ಯಾವ ರಾಜ್ಯಕ್ಕೂ ಸಾಧ್ಯ ಇಲ್ಲ. ಈಗ ನರೇಗಾವನ್ನು ಅದು ವಿರುದ್ಧವಾಗಿ ಕರ್ನಾಟಕದಲ್ಲಿ ಮಂತ್ರಿಮಂಡಲದಲ್ಲಿ ನಿನ್ನೆ ಸಭೆಯನ್ನು ಮಾಡಿ ಅದರ ವಿರುದ್ಧ ಕೋರ್ಟ್ ಹೋಗ್ತೀನಿ ಅಂದರೆ, ಕೇಂದ್ರ ಸರ್ಕಾರ ಒಂದು ಶಾಸನವನ್ನು ಮಾಡಿದಾಗ ಪಾಲನೆ ಮಾಡಬೇಕಾದ ನಿಮ್ಮ ಕರ್ತವ್ಯ. ಅದನ್ನು ಬಿಟ್ಟು ನಾನು ಮಾಡೋದಿಲ್ಲ, ಅದರ ವಿರುದ್ಧ ಕೋರ್ಟ್ಗೆ ಹೋಗ್ತೀನಿ ಅಂದರೆ ಕೇಂದ್ರದ ಜೊತೆ ನೀವು ಅಸಹಜವಾಗಿ ನಡ್ಕೋತಾ ಇದ್ದೀರಿ, ಫೆಡರಲ್ ಸ್ಟ್ರಕ್ಚರ್ ವಿರುದ್ಧವಾಗಿದ್ದೀರಿ ಅಂತ ಅರ್ಥ. ಸಂವಿಧಾನದ ವಿರುದ್ಧವಾಗಿ ಆಲೋಚನೆ ಮಾಡುವಂಥ ಈ ಜನ ಸಂವಿಧಾನದ ಪರವಾಗಿ ಮಾತಾಡ್ತೀನಿ ಅಂತ ಸುಳ್ಳು ಹೇಳ್ಕೊಂಡು ಓಡಾಡ್ತಾರೆ. ಮಮತಾ ಬೇಗಂ ಕೂಡ ಅದರಲ್ಲೊಬ್ಬರು. ಅವರ ಅತಿ ದೊಡ್ಡ ಸಮಸ್ಯೆ ಏನು ಅಂದರೆ, ಚುನಾವಣೆಯ ಸಂದರ್ಭದಲ್ಲಿ ಈ ಬಾರಿ ಕೋಟ್ಯಾಂತರ ಮತದಾರರು ಅಕ್ರಮ ವಲಸಿಗರು ಅವರ ಪಟ್ಟಿಯಲ್ಲಿ ಇರೋದಿಲ್ಲ. ಗೂಂಡಾಗಿರಿ ಮಾಡಿ ಚುನಾವಣೆ ಮಾಡಲಿಕ್ಕೆ ಈ ಸಲ ಸಾಧ್ಯ ಇಲ್ಲ. ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ಚುನಾವಣೆ ಮಾಡುವುದು ಶತಸಿದ್ಧ. ಸೋಲು ಇವರನ್ನು ಕಾಡ್ತಾ ಇದೆ. ಹೀಗಾಗಿ ಅದನ್ನು ಸಹಿಸಲಾರದೆ ಸ್ವತಃ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳ ಮೇಲೆ ಈಕೆ ದಾಳಿಯನ್ನು ಮಾಡಿದ್ದಾರೆ. ಈಗ ಸಮಸ್ಯೆ ಏನು? ಸಮಸ್ಯೆ ಏನಪ್ಪ ಅಂದರೆ, ಎಲ್ಲರೂ ಹೇಳ್ತಾರೆ ಯಾಕೆ ಇಲ್ಲಿ ರಾಷ್ಟ್ರಪತಿ ಆಡಳಿತ ಹೇರೋದಿಲ್ಲ, ನರೇಂದ್ರ ಮೋದಿಗೆ ತಾಕತ್ತಿಲ್ಲ, ನರೇಂದ್ರ ಮೋದಿಗೆ ಗಂಡದೇ ಇಲ್ಲ, ಕೆಚ್ಚದೇ ಇಲ್ಲ, 56 ಇಂಚಿನ ಎದೆ ಅಂತಾರೆ, ಎಲ್ಲಿ ಕಾಣದೇ ಇಲ್ಲ ನಮಗೆ ಅಂತೆಲ್ಲ ಮಾತಾಡ್ತಾರೆ. ರಾಷ್ಟ್ರಪತಿ ಆಡಳಿತ ಹೇರಿದ ಕೂಡಲೇ ಮೊದಲು ಲಾಭ ಆಗೋದೇ ಮಮತಾ ಬೇಗಂಗೆ. ಯಾಕೆಂದರೆ ನಡೀತಾ ಇರುವಂಥ ಜನರ ಸರ್ಕಾರ, ಜನರಿಂದ ಆಯ್ಕೆಯಾದ ಸರ್ಕಾರದವನ್ನು ಕಿತ್ಕೊಂಡು ರಾಷ್ಟ್ರಪತಿ ಆಡಳಿತ ಹೇರಿದ್ದಾರೆ ಅಂತ ಈಕೆ ಅನುಕಂಪವನ್ನು ಗಿಟ್ಟಿಸ್ತಾರೆ ಪಶ್ಚಿಮ ಬಂಗಾಳದಲ್ಲಿ. ಈ ಕೇಸಿನಲ್ಲಿ ಈಕೆಯನ್ನು ಬಂಧಿಸಿದರೆ ಅದಕ್ಕಿಂತ ದೊಡ್ಡ ಡಿಸಾಸ್ಟರು ನರೇಂದ್ರ ಮೋದಿ ಜೀವನದಲ್ಲಿ ಬೇರೆ ಯಾವುದೂ ಆಗೋದಿಲ್ಲ. ಒಂದು ದಿನ ಜೈಲಿಗೆ ಹೋಗಿ ಬಂದಂಥ ತುರ್ತು ಪರಿಸ್ಥಿತಿ ಆದ ಮೇಲೆ ಹೋದ ಬಂದಂಥ ಇಂದಿರಾ ಗಾಂಧಿ ಕ್ಲೀನ್ ಸ್ವೀಪ್ ಮಾಡ್ಕೊಂಡು ಚುನಾವಣೆಯನ್ನು ಗೆದ್ದರು. ಈ ದೇಶದಲ್ಲಿ ನೀವೇನೇ ಅನ್ಯಾಯ ಮಾಡಿದ್ರೂ ಕೊನೆಗೆ ಜೈಲಿಗೆ ಹಾಕಿದ್ರೆ ಜನ ಅದು ಯಾಕೋ ಏನೋ ಇದ್ದಕ್ಕಿದ್ದಾಗೆ ಅನುಕಂಪವನ್ನು ತೋರಿಸ್ತಾರೆ. ಹಾಗಾಗಿ ಆ ಕಡೆ ಜೈಲಿಗೂ ಹಾಕೋದು ಕಷ್ಟ. ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಾರೆ ಮಮತಾ ಬೇಗಂ. ಸರ್ಕಾರ ಏನು ಮಾಡುತ್ತೆ, ಕೋರ್ಟ್ ಯಾವ ರೀತಿಯ ಆದೇಶವನ್ನು ಕೊಡುತ್ತೆ, ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.